ಶರಾವತಿ ನದಿಯ ಹಿಡನ್ ಜೆಮ್ ಮುಪ್ಪಾನೆ ಪ್ರವಾಸಿಗರನ್ನು ಕೈಬೀಸಿ ಕರೀತಾ ಇದೆ. ಇದು ಕಾರ್ಗಲ್ಲಿಂದ ಸುಮಾರು 14 ಕಿಲೋಮೀಟರ್ ದೂರದಲ್ಲಿದೆ. ಭಟ್ಕಳ್ ಸಾಗರ ಮಾರ್ಗದಲ್ಲಿದೆ. ಇದು ಸಿಗಂದೂರು ಸೇತುವೆ ನಂತರದಲ್ಲಿ ಲಾಂಚ್ ನಿಂತಿದೆ, ಲಾಂಚ್ ಇಲ್ಲ ಅನ್ನುವ ಪ್ರವಾಸಿಗರ ಕೊರಗಿಗೆ ಈ ಪ್ರದೇಶ ಒಂದು ಉಪಯುಕ್ತ ತಾಣವಾಗಲಿದೆ. ಮುಪ್ಪಾನೆ ಅಭಯಾರಣ್ಯದ ಮಧ್ಯದಲ್ಲಿದೆ. ಇಲ್ಲಿ ಶರಾವತಿಯ ಹಿನ್ನೀರಿನಲ್ಲಿ ಸಣ್ಣ ಬೋಟ್ ಇದೆ. ಅದರಲ್ಲಿ ವಾಹನಗಳು, ಕಾರು ಮತ್ತು ಮೋಟಾರ್ ಬೈಕ್ಗಳನ್ನು ಸಾಗಾಣಿಕೆ ಮಾಡಿಕೊಡ್ತಾರೆ. ಸುಮಾರು 15 ನಿಮಿಷ ನಿಮಗೆ ಈ ಶರಾವತಿ ಹಿನ್ನೀರಿನಲ್ಲಿ ವಿಶೇಷವಾದಂಥ ಅನುಭವ ನೀಡುತ್ತೆ. ಈ ಪ್ರದೇಶ ಕೂಡ ಅಭಯಾರಣ್ಯದ ಗುಡ್ಡ, ಕಾಡು ಮತ್ತು ದಟ್ಟ ಕಾಡಿನ ಮಧ್ಯೆ ಇರೋದ್ರಿಂದ ವಿಶೇಷ ಆಕರ್ಷಣೆ ಆಗ್ತಾಯಿದೆ. ಬನ್ನಿ, ಮುಪ್ಪಾನೆ ನೋಡಲು ಬನ್ನಿ.